ಈ ದಿನ ಚುನಾವಣಾ ಆಯೋಗಕ್ಕೆ ಭಾರತೀಯ ಜನತಾ ಪಕ್ಷದ ವಿರುದ್ಧ ಒಂದು ದೂರನ್ನು ನಾವು ದಾಖಲು ಮಾಡಿದ್ದೇವೆ. ನನ್ನ ಜೊತೆ ವಿಜಯಮತಿ ಕಟೀಲವರು, ನಮ್ಮ ಸಾಮಾಜಿಕ ಜಾಲತಾಣದ ಕೋ ಚೇರ್ಮನ್ ಅವರಿದ್ದಾರೆ. ಸನ್ಮಾನ್ಯ ದಿವಾಕರ್ ಅವರು ಕಾನೂನು ಘಟಕದ ರಾಜ್ಯ ಉಪಾಧ್ಯಕ್ಷರು, ಅವರು ನನ್ನ ಜೊತೆ ಇದ್ದಾರೆ.
ಮತ್ತೆ ಮೇಲೆತ್ತು ಲೋಗೋ.
ಮತ್ತು ನಮ್ಮ ಮೀಡಿಯಾ ಕೋಆರ್ಡಿನೇಟ್ರು ಶ್ರೀಯುತ ರವಿರವರು ನನ್ನ ಜೊತೆ ಇದ್ದಾರೆ. ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಯಾವ ರೀತಿ ಸರ್ವಜನವನ್ನು ಒಟ್ಟಿಗೆ ತೊಗೊಂಡು ಹೋಗ್ಬೇಕು ಅಂತೇಳಿ ಕೆಲಸ ಮಾಡ್ತಾ ಇರ್ತಕ್ಕದ್ದನ್ನು ನಾವೆಲ್ಲ ನೋಡಿದ್ದೇವೆ. ವಿಶೇಷವಾಗಿ ಶರಣ ಬಸವಣ್ಣನವ್ರನ್ನ ರಾಜ್ಯ ಸರ್ಕಾರದ ಸಾಂಸ್ಕೃತಿಕ ನಾಯಕನಾಗಿ ಆಯ್ಕೆ ಮಾಡಿಕೊಂಡು ಅವರ ಮೂಲಕ ಬಸವ ತತ್ವವನ್ನು ಸಾರುವಂಥ ಪ್ರಯತ್ನವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾರೆ. ವಿಶೇಷವಾಗಿ ಭಾರತ ರಾಷ್ಟ್ರೀಯ congress ಪಕ್ಷದ ಎಲ್ಲ ನಾಯಕರು, ಬಹುತೇಕ 95% ನಾಯಕರು ನಾವೆಲ್ಲ ಹಿಂದೂಗಳೇ. ಆವಾಗವಾಗ ಈ ಭಾರತೀಯ ಜನತಾ ಪಕ್ಷದವ್ರಿಗೆ ಒಂದು ಕಾಯಿಲೆ ಇದೆ. ಬೇನಾಮಿ ಹೆಸರುಗಳಲ್ಲಿ, ಬೇನಾಮಿ ಖಾತೆಗಳಲ್ಲಿ congress ಪಕ್ಷವನ್ನು, congress ಪಕ್ಷದ ನಾಯಕರನ್ನ ಅಣಿಯುವಂಥ ಒಂದು ಕಾಯಿಲೆ ಮುಂಚೆಯಿಂದಲೂ ಸಹ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಒಂದು ಅಂಟು ರೋಗ ಅನ್ನೋ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಭಾಳ ಆಶ್ಚರ್ಯ ಆಗುತ್ತೆ. ಅವರು ಒಂದು ಎರಡು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ, ಮತ್ತು ಅದೇ BJP official ಟ್ವಿಟ್ಟರ್ನಲ್ಲೂ ಸಹ ಒಂದು ಫೇಕ್ ನ್ಯೂಸ್ನ ಕ್ರಿಯೇಟ್ ಮಾಡಿ ಹಿಂದೂಗಳು ಓಟು ನಮಗೆ ಬೇಡ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ ಅಂತೇಳಿ ಒಂದು ಫೇಕ್ ನ್ಯೂಸ್ನ ಕ್ರಿಯೇಟ್ ಮಾಡಿ ಹಂಚುವಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿದ್ದಾರೆ. ಭಾಳ ಆಶ್ಚರ್ಯ ಏನು ಅಂದರೆ, ಈ ಎಷ್ಟೋ ಫೇಕ್ ನ್ಯೂಸ್ ಹೋಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂಥ ಅಧಿಕೃತ ಖಾತೆಗಳು ಮತ್ತು ಅವ್ರು ಮಾಡಿಸುವಂಥ ಬೇನಾಮಿ ಖಾತೆಗಳು. ಇದರ ಮೂಲ ನಾವು ಕೆದಕಿದಾಗ ಒಂದು ಗೂಳೂರು, ತುಮಕೂರು ಜಿಲ್ಲೆಯ ಒಂದು ಗೂಳೂರು ಒಂದು ಕೇಂದ್ರದಿಂದ ಇದು ಸರ್ಕ್ಯುಲೇಟ್ ಆಗಿರ್ತಕ್ಕಂಥ ಮಾಹಿತಿಯು ಸಹ ನಮಗೆ congress ಪಕ್ಷದ ನಾಯಕರಿಗೆ ಮತ್ತು ನಮಗೆ ಬಂದಿದೆ. ಎರಡನೇದು, ಎಲ್ಲೋ ಕೂತ್ಕೊಂಡು ಯಾರೋ ಹೆಸರಿನಲ್ಲಿ ಬೇನಾಮಿ ಈ ಥರ ಸುದ್ದಿಗಳನ್ನ ಹರಡುವಂಥದ್ದು ಅವರ ಜಾಯಮಾನ. ಇದಕ್ಕೆ ಪೂರಕವಾಗಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ವಿಜಯೇಂದ್ರರವರು, ಮತ್ತೊಬ್ಬ ಸ್ವಯಂ ಘೋಷಿತ ಮತ್ತು ಅಧಿಕೃತ ಎರಡೂ ಅಪ್ಲಿಕಬಲ್ಲು, ನಾವು ಅಶೋಕ್ ಮಾಮ ಅಂತ ಕರಿತೀವಿ, ಕರ್ನಾಟಕದ ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಮಾಮರವರು ಸಹ ಇದರಲ್ಲಿ ಇರ್ಬೋದು ಅಂತೇಳಿ ನಮಗೆ ಬಲವಾದ ಅನುಮಾನ ಬಂದಿದೆ. ಇವತ್ತು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇರ್ಬೋದು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಕಾಯ್ದೆ ಇರ್ಬೋದು, ಇಂಡಿಯನ್ ಪೀನಲ್ ಕೋಡ್ ಇರ್ಬೋದು, ಅಥವಾ ಪೀಪಲ್ ರೆಪ್ರೆಸೆಂಟೇಷನ್ ಕಾಯ್ದೆ ಇರ್ಬೋದು, ಇವೆಲ್ಲರ ಅಡಿನಲ್ಲಿ ಇವರು ಮಾಡಿರ್ತಕ್ಕಂಥ ದುಷ್ಕೃತ್ಯದ ಮೇಲೆ ಕ್ರಮವನ್ನು ತಗೋಬೇಕು, ಕೇಸನ್ನು ದಾಖಲು ಮಾಡಬೇಕು, ಅವರ ನಾಯಕರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಬೇಕು ಅಂತೇಳಿ ನಾವು ರಾಜ್ಯ ಚುನಾವಣಾ ಆಯೋಗಕ್ಕೆ congress ಪಕ್ಷದ ವತಿಯಿಂದ ಒಂದು ಮೆಮೊರಂಡಮನ್ನು ಕೊಟ್ಟಿದ್ದೇವೆ. ಸುಮಾರು ಎಲ್ಲ ದಾಖಲೆಗಳನ್ನು ಸೇರಿಸಿ ನಾವು ಚುನಾವಣಾ ಆಯೋಗಕ್ಕೆ ಇವತ್ತು ದೂರನ್ನು ದಾಖಲು ಮಾಡಿದ್ದೇವೆ. ನಾವು ಚುನಾವಣಾ ಆಯೋಗವನ್ನು ವಿನಂತಿ ಮಾಡ್ತೇವೆ, ಇಂತಹ ಫೇಕ್ ನ್ಯೂಸ್ ಹರಡೋದನ್ನು ತಡೆದಲ್ಲೇ ಹೋದರೆ ಕರ್ನಾಟಕದಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತವಾದಂಥ ಚುನಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. congress ಪಕ್ಷ ಯಾವತ್ತೂ ಸಹ ಸರ್ವ ಜನಾಂಗನವನ್ನು ಜೊತೆಯಲ್ಲಿ ತಗೊಂಡು ಹೋಗಬೇಕು, ಸಾಮಾಜಿಕ ನ್ಯಾಯವನ್ನು ಎಲ್ರಿಗೂ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು congress ಪಕ್ಷ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರ್ತಕ್ಕಂಥ ಅಥವಾ DK Shivakumar ಸಿದ್ದರಾಮಯ್ಯನವರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಪಂಚ ಕಾರ್ಯಕ್ರಮಗಳಿರ್ಬೋದು, 5 ಗ್ಯಾರಂಟಿಗಳಿರ್ಬೋದು, ಅಥವಾ ಕೇಂದ್ರದ congress ಪಕ್ಷ ಇವತ್ತು 5 ಒಂದು ಯೋಜನೆಗಳ ಮುಖಾಂತರ 25 ಗ್ಯಾರಂಟಿಗಳನ್ನ ರಾಜ್ಯದ ಮತ್ತು ದೇಶದ ಜನರಿಗೆ ಕೊಟ್ಟಿದ್ದಾರೆ. ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಕೇಂದ್ರದಲ್ಲಿ congress ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಪ್ರತಿ ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣವನ್ನು ಕೊಡಬೇಕು ಅಂತೇಳಿ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ದೀವಿ. ಇವೆಲ್ಲದರ ಪರಿಣಾಮವಾಗಿ congress ಪಕ್ಷದ ಪ್ರಗತಿಯನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲದೆ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರು ಇಂತಹ ಸುಳ್ಳು ಸುದ್ದಿಯನ್ನು ಹರಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. congress ಪಕ್ಷ ಯಾವತ್ತೂ ಸಹ ಸ್ವಾತಂತ್ರ್ಯದ ಮುಂಚೆ, ಹೋರಾಟದ ಮುಂಚೆ ಇರ್ಬೋದು, ಸ್ವಾತಂತ್ರ್ಯ ನಂತರ ಇರ್ಬೋದು, ಯಾವತ್ತೂ ಸಹ ಸಾಮಾಜಿಕ ನ್ಯಾಯದ ಪರವಾಗಿ ಎಲ್ಲ ಜನಾಂಗವನ್ನ, ಎಲ್ಲ ಧಾರ್ಮಿಕರನ್ನ, ಎಲ್ಲ ಭಾಷೆಯ ಜನರನ್ನ ಒಟ್ಟಿಗೆ ತಗೊಂಡೋಗುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ನಮ್ಮ ಪಕ್ಷದ ಏಳಿಗೆಯನ್ನ ಸಹಿಸಕ್ಕೆ ಆಗದಲ್ಲಿರ್ತಕ್ಕಂಥ BJPಯ ಮಿತ್ರರು ತಮ್ಮ ಹತಾಶ ಮನೋಭಾವದಿಂದ ಇವತ್ತು ಇಂತಹ ಸುಳ್ಳು ಸುದ್ದಿಯನ್ನು ಹರಡ್ತಾ ಇದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ನಾವು ದೂರನ್ನು ದಾಖಲು ಮಾಡಿದ್ದೇವೆ. ಈ ಸಂಬಂಧ ಇವತ್ತು ಬೆಳಿಗ್ಗೆ ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲೂ ಸಹ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಮತ್ತೆ ಇದರ ಮೂಲ ಇದು ಎಲ್ಲಿ, ಇದನ್ನ ಮೂಲವನ್ನು ಹುಡುಕಿ ಯಾರು ಇದನ್ನು ಮಾಡ್ತಾ ಇದ್ದಾರೆ ಅವ್ರನ್ನ ಜೈಲಿಗೆ ತಳ್ಳುವಂಥ ಕ್ರಮವನ್ನ ಚುನಾವಣಾ ಆಯೋಗ ಮಾಡಬೇಕು ಅಂತೇಳಿ congress ಪಕ್ಷದ ಪರವಾಗಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೇನೆ.
ಈಗ ಚುನಾವಣೆ ಪ್ರಕ್ರಿಯೆ ಶುರು ಆಗೋ ಮುಂಚೆನೆ ಇವ್ರು ಹೇಳಿದ್ರು, ಈ ಥರ ಫೇಕ್ ನ್ಯೂಸ್ಗೆ ಹ್ಯಾಂಡಲ್ ಮಾಡೋಕ್ಕೆ ನಮ್ಮ ಹತ್ರ ಯೂನಿಟ್ ಇದೆ, ಆ ಥರದ್ದೇನು ಮಾಡಿದ್ರೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಮಾಡ್ತೀವಿ ಅಂತ. ಇಂಥದಕ್ಕೆಲ್ಲ ಕ್ರಮ ತಗೊಳ್ತಾರೆ ಎಲೆಕ್ಷನ್ ಕಮಿಷನ್ ಅನಿಸ್ತದ ನಿಮಗೆ?
ಸರ್, ಆಮೇಲೆ ಈ ಸರ್ಕಾರದ ಫೇಕ್ ವಿಂಗ್ ಕಂಡುಹಿಡಿಯೋಕೆ ಅಂತ ಫ್ಯಾಕ್ಟ್ ಚೆಕ್ ವಿಂಗ್ ಇದೆ, ಅದೇನಾದ್ರು ಇಂಟರ್ಫಿಯರ್ ಆಗ್ಬೋದಾ?
ಆ ವಿಶ್ವಾಸ ಇದೆಯಾ? ಈಗ ಎಲೆಕ್ಷನ್ ಕಮಿಷನರ್ ಅವರೇ ಹೇಳಿದ್ರು, ನಮ್ಮದೇ ಒಂದು ವಿಂಗ್ ಇದೆ, ಈ ಸರಿ ಹಂಗಾಗಕ್ಕೆ ಬಿಡಲ್ಲ ಅಂತ ಹೇಳಿದ್ರು.
ಇಲ್ಲ, ಈಗ ತಾವೇನು, ನಾನು ಮತ್ತೆ ಅವ್ರ ಪ್ರಶ್ನೆ ಬರ್ತೀನಿ. ತಾವೇನು ಹೇಳಿದ್ರೆ ರಾಜ್ಯ ಸರ್ಕಾರದ ವಿಂಗ್ ಏನಿದೆ ಈ ಚುನಾವಣಾ ಸಂಬಂಧದಲ್ಲಿ ಅವ್ರು ಮಾಡೋದಕ್ಕೆ ಬರೋದಿಲ್ಲ. ಯಾಕೆಂದರೆ ರಾಜ್ಯ ಸರ್ಕಾರದ ವಿರುದ್ಧ ಇಂಥ ಫೇಕ್ ನ್ಯೂಸ್ ಬಂದಾಗ ಅವ್ರು ಆ್ಯಕ್ಟ್ ಮಾಡ್ತಾರೆ. ಈಗ ನನ್ನ ಮಾರುತೇಶ್ ಅವ್ರು ಕೇಳುವಂಥ ಪ್ರಶ್ನೆ ಸರಿ ಇದೆ. ಚುನಾವಣಾ ಆಯೋಗದ ಮೇಲೆ ನಾವು ಈಗಲೂ ವಿಶ್ವಾಸವನ್ನು ಇಟ್ಕೊಂಡಿದ್ದೇವೆ. ಇವತ್ತು ಬೆಳಿಗ್ಗೆ ಬಿಡದಿನಲ್ಲಿ ನಡೆದಂಥ ಒಂದು ಘಟನೆಗೆ ಸಂಬಂಧಪಟ್ಟಂತೆ ನಮ್ಮ ದೂರಿನ ಮೇಲೆ ತಕ್ಷಣವಾದಂಥ ಕ್ರಮವನ್ನು ಕೈಗೊಂಡಿದ್ದಾರೆ. ನಮ್ಗೆ ಈಗಲೂ ಭಾವನೆ ಇದೆ, ಏನು ಇದರಲ್ಲಿ ಇರ್ತಕ್ಕಂಥ ಟೀಮ್ ಏನಿದೆ ಚುನಾವಣಾ ಆಯೋಗದಲ್ಲಿ ಅವರು ಸರಿಯಾದ ಕ್ರಮವನ್ನು ತಗೋತಾರೆ. ಮತ್ತು ಇದಕ್ಕೆ ಯಾರು ಶಾಮೀಲಾಗಿದ್ದಾರೆ, ಯಾರು ಷಡ್ಯಂತ್ರವನ್ನು ಮಾಡಿದ್ದಾರೆ, ಅವರು ಭಾರತೀಯ ಜನತಾ ಪಕ್ಷದ ಎಷ್ಟೇ ಪ್ರಭಾವಿ ನಾಯಕರಾದರೂ ಸಹ ಅವ್ರ ಮೇಲೆ ಕ್ರಮ ತಗೋತಾರೆ ಅನ್ನೋ ವಿಶ್ವಾಸ ನಮಗಿದೆ.
Yes.
Thank you.